Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಯಾವಾಗಲೂ ರಿವ್ಯೂ ಮಾಡೋದು ನೋಡಿದ್ರಲ್ವ, ನಾನು ತೋಟದ ಕೆಲಸ ಮಾಡೋದೆಲ್ಲ ನೋಡಿರ್ಲಿಲ್ವಲ್ಲ. ಓಕೆ, ನಾನಿವತ್ತು ಜೀವಾಮೃತನ ಮಾಡ್ತಾಯಿದ್ದೀನಿ ನಮ್ಮ ಮನೆ ಅಡಿಕೆ ಗಿಡಕ್ಕೆ ಮತ್ತು ತೆಂಗಿಗೆ ಹಾಕೋಕ್ಕೋಸ್ಕರವಾಗಿ. ಜೀವಾಮೃತನ ಮಾಡೋ ವಿಧಾನ ಹೆಂಗಪ್ಪ ಅಂತಂದರೆ, ಒಂದು ಹತ್ತು ಕೆ ಜಿ ಸಗಣಿ ತೊಗೋಬೇಕು. ಸಗಣಿ ತೊಗೊಂಡು ನೀಟಾಗಿ ಈ ಥರ ಕಲಸಿ ಇಟ್ಕೋಬೇಕು. ಆಮೇಲೆ ಒಂದು ಹತ್ತು ಲೀಟ್ರು ಗಂಜಲ, ಆಯಿತಾ, ಹತ್ತು ಲೀಟ್ರು ಗಂಜಲ ತೊಗೋಬೇಕು. ಆಮೇಲೆ ನೋಡಿ, ಇದು ದ್ವಿದಳ ಧಾನ್ಯ ಅಂತಾರಲ್ಲ, ದ್ವಿದಳ ಧಾನ್ಯನ ಪುಡಿ ಮಾಡ್ಕೋಬೇಕು. ಅವರೆಕಾಳು, ಕಡಲೆಕಾಳು ಮತ್ತು ಹೆಸರು ಕಾಳು, ತೊಗರಿ ಕಾಳು. ನಾನು ಇಷ್ಟನ್ನ ಪುಡಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಕೆ ಜಿ ಅಷ್ಟನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬೆಲ್ಲ, ಒಂದು ಎರಡು ಕೆ ಜಿ ಬೆಲ್ಲ ನೋಡಿ, ಒಂದು ಎರಡು ಕೆ ಜಿ ಬೆಲ್ಲ ಆಯಿತಾ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಏನು ಗೊತ್ತಾ, ಇದೆಲ್ಲ ಹಾಕಿದಾಗ ಈ ಒಂದು ಏನು ಈ ಬ್ಯಾರ್ಲಿದೆ ಆಯಿತಾ, ನಾನು ಅದಕ್ಕೇ ಒಂದು ಮುಕ್ಕಾಲು ವಾಸಿ ವಾಟರ್ ತಗೊಂಡಿದ್ದೀನಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಫುಲ್ ಒಂದು ಬ್ಯಾರ್ಲ್ ಆಗಬೇಕು ಆಯಿತಾ. ಆವಾಗ ಏನಾಗುತ್ತೆ ಅಂತಂದರೆ ಕರೆಕ್ಟ್ ಪೋರ್ಷನ್ ಆಗುತ್ತೆ. ಇದಕ್ಕೆ ಏನು ಗೊತ್ತಾ, ಗೋಣಿ ಚೀಲ, ಸ್ವಲ್ಪ ಗಾಳಿ ಆಡೋ ರೀತಿ ಒಂದು ಗೋಣಿ ಚೀಲನ ಮುಚ್ಚಬೇಕು. ಅದಕ್ಕೆ ಸ್ವಲ್ಪ ನೀರನ್ನ ಒದ್ದೆ ಮಾಡಿ ಮಾಡಿ ದಿನ ಮುಚ್ಚಿದ್ರೆ ಇನ್ನೂ ಒಳ್ಳೆಯದು, ಅಂದರೆ ಚೆನ್ನಾಗಿ ಆಯಿತಾ ಆಗೋ ರೆಡಿ ಆಗುತ್ತೆ. ಈ ಜೀವಾಮೃತ ಏನು ಗೊತ್ತಾ, ನಾವು ಪ್ರಪೋರ್ಷನ್ ಏನಿದೆ, ನಾವು ಏನು ತಗೊಳ್ತೀವಲ್ಲ ಅದನ್ನು ನೀಟಾಗಿ ನೋಡ್ಕೊಂಡು ತಗೋಬೇಕು. ತುಂಬ ಇದೆ ಅಂತಲೂ ಜಾಸ್ತಿ ಹಾಕೋದಲ್ಲ. ಈಗ ಹತ್ತು ಕೆ ಜಿ ನಾನು ಸಗಣಿ ತಗೊಂಡಿದ್ದೀನಿ, ಹತ್ತು ಕೆ ಜಿ ಗಂಜಲ ತಗೊಂಡಿದ್ದೀನಿ ಅಂದರೆ ಒಂದು ಎರಡು ಕೆ ಜಿ ಬೆಲ್ಲ, ಒಂದು ಎರಡು ಕೆ ಜಿ ದ್ವಿದಳ ಧಾನ್ಯದ ಪೌಡ್ರು ಆಯಿತಾ, ಇಷ್ಟು. ಓಕೆ, ನಾನೀಗ ಆಮೇಲೆ ಇನ್ನೊಂದು ನಾನು ಹೇಳಬೇಕು, ಇದು ಇದೆಲ್ಲ ಏನು ಗೊತ್ತಾ, ಒಂದು ಬ್ಯಾರ್ಲಿಗೆ ನಾನೀಗ ಏನು ಹೇಳಿದ್ನಲ್ವ ನಿಮಗೆ, ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರು ಗಂಜಲ, ಎರಡು ಕೆ ಜಿ ದ್ವಿದಳ ಧಾನ್ಯ, ಎರಡು ಕೆ ಜಿ ಕರಿಬೆಲ್ಲ ಏನಿದೆ, ಇದೊಂದು ಬ್ಯಾರ್ಲು ಇನ್ನೂರು ಲೀಟ್ರ್ ಬ್ಯಾರ್ಲಿಗೆ ಇಷ್ಟು ಬೇಕು ಆಯಿತಾ. ಇದು ಮಾ ನಾನು ಹೇಳಿದ್ದೆಲ್ಲ ಇದು ಒಂದೇ ಬ್ಯಾರ್ಲಿಗೆ. ಮತ್ತು ನೀವು ಇದನ್ನೆಲ್ಲ ಹಾಕಿದ ಮೇಲೆ ತಿರುಗಿಸೋದು ಕೂಡ ರೈಟ್ ಸೈಡಿಗೆ ತಿರುಗಿಸ್ಬೇಕು ನೋಡಿ ಈ ಥರ ಆಯಿತಾ. ನಮ್ಮ ರೈಟ್ ಸೈಡಿಗೆ ಹಿಂಗೆ ತಿರುಗಿಸ್ಬೇಕು ಹಾಕಿದ್ಮೇಲೆ ಆಯಿತಾ. ಓಕೆ, ನಾನೀಗ ಸಗಣಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ನಾವು ಸಗಣಿ ಹಾಕೋಬೇಕು. ನಾನೀಗ ಸಗಣಿ ಹಾಕ್ತೀನಿ. ಈ ಥರ ಒಂದು ಬಕೆಟಲ್ಲಿ ತುಂಬಿಸ್ಬಿಟ್ಟು ನಾನು ಇದಕ್ಕೆ ಹಾಕ್ತೀನಿ. ಈ ಥರ ತುಂಬಿಸಿ ಹಿಂಗೆ ಈ ಥರ ಹಾಕಬೇಕು. ಈ ಥರ ಹಾಕಬೇಕು. ಎಲ್ಲ ಸಿಡಿತಾ ಇದೆ, it's okay, no problem ಆಯಿತಾ. ಈಗ ನಾನು ಸಗಣಿನ ಹಾಕಿ ಮುಗಿಸ್ತೀನಿ. ಒಂದು ಇವಾಗ ಸಗಣಿನ ಫುಲ್ಲು ಹತ್ತು ಕೆ ಜಿ ಸಗಣಿನ ಅದರೊಳಗಡೆ ಮಿಕ್ಸ್ ಮಾಡಾಯಿತು. ಹತ್ತು ಲೀಟ್ರು ಗಂಜಲ, ನಾನು ಈ ಗಂಜಲನ ಎತ್ಬಿಟ್ಟು ಇದು ಕುಯ್ತೀನಿ ನೋಡಿ. ಇದು ಹತ್ತು ಲೀಟ್ರ್ ಇದೆ ನೋಡಿ. ಹತ್ತು ಲೀಟ್ರ್ ಗಂಜಲನ ನಾನು ಎತ್ಬಿಟ್ಟು ಉಯ್ದೆ.
ಈಗ ನೋಡಿ, ನಾವೇನು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಕಾಳು, ಇದು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ನಾನೀಗ ನೋಡಿ ಉಯ್ತಾ ಇದ್ದೀನಿ. ಈಗ ಬೆಲ್ಲ ನೋಡಿ, ನಾನೇನು ರೆಡಿ ಮಾಡಿಟ್ಟಿದ್ದೀನಲ್ಲ ಬೆಲ್ಲ, ಇದು ಎರಡು ಕೆ ಜಿ ಬೆಲ್ಲ ಇದೆ, ಎರಡು ಕೆ ಜಿ ಇದೆ. ನಾನೀಗ ಇದನ್ನು ಸುರಿತೀನಿ. ಇದನ್ನು ಇವಾಗ ಮಡಚ್ಬಿಟ್ಟು ಒಳಗಡೆ ಇದು ಮಾಡ್ತೀನಿ. ಇದರಲ್ಲಿದೆ ಬೆಲ್ಲ, ಇದರಲ್ಲೇ ನೋಡಿ ಇವಾಗ ನಾನು ಎಲ್ಲ ಹಾಕಿದೆ. ಇವಾಗ ಈ ಗಡಿಯಾರ ಹೇಗೆ ತಿರುಗುತ್ತೆ ಆ ರೀತಿ ಮಿಕ್ಸ್ ಮಾಡ್ಬೇಕು ನೋಡಿ. ಈ ಥರ ಯಾವಾಗಲೂ ರೈಟ್ ಸೈಡಿಗೆ ಗಡಿಯಾರ ಹೇಗಿದಾಗುತ್ತೆ ಅದೇ ರೀತಿ ನಾವು ಮಿಕ್ಸ್ ಮಾಡ್ಬೇಕು ಇದನ್ನ. ಇಲ್ಲಿ ನೋಡಿ, ಈ ಥರ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ದಿನಕ್ಕೆ ಏನು ಗೊತ್ತಾ, ದಿನಕ್ಕೆ ಒಂದು ಮೂರು ಟೈಮ್ ಆದರೂ ಈ ಥರ ಈ ಥರ ಮಿಕ್ಸ್ ಮಾಡಿ ಇಡಬೇಕು. ದಿನಕ್ಕೆ ಮೂರು ಟೈಮು ಆಯಿತಾ, ಟೂ ತ್ರೀ ಟೈಮ್ಸು ನೀವು ಈ ಥರ ಮಾಡಬೇಕು ಪ್ರತಿದಿನ. ಹಿಂಗೆ ನಾನೀಗ ಈಗ ನೀರನ್ನ ತುಂಬಿಸ್ತೀನಿ ಇದಕ್ಕೆ ಆಯಿತಾ. ಈಗ ನೀರನ್ನ ನಾನು ಉಯ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಫುಲ್ ಮಾಡ್ತೀನಿ ನಾನು, ನೀರನ್ನ ಉಯ್ದು ಈ ಬ್ಯಾಗನ್ನ ಫುಲ್ ಮಾಡ್ತೀನಿ ನಾನು. ಇದೇ ಈಗ ಇನ್ನೊಂದು ಎರಡು ಮೂರು ಕೂಡ ನೀರು ಇಡಿಸುತ್ತೆ. ನೀರು ಉಯ್ದ್ಬಿಟ್ಟು ಇದನ್ನು ಫುಲ್ ಮಾಡ್ತೀನಿ. ಆದಷ್ಟು ಏನು ಗೊತ್ತಾ, ಸ್ವಲ್ಪ ತಂಪಾಗಿರೋ ಜಾಗದಲ್ಲಿ, ಗಿಡಗಳ ಮಧ್ಯನೋ ಇಲ್ಲ ಒಂದು ಸ್ವಲ್ಪ ನೆರಳು ಬೀಳೋ ಜಾಗದಲ್ಲಿ, ಯಾಕೆಂದರೆ ನೋಡಿ ಈ ಥರ ಬಿಸಿಲು ಏಕ್ದಮ್ ಇದ್ರ ಮೇಲೆ ಬೀಳಬಾರ್ದು, ಸ್ವಲ್ಪ ನೆರಳಿರಬೇಕು. ಅದಕ್ಕೇ ನಾವಿಲ್ಲಿ ಈ ಥರ ಸಪ್ಪೆನ ಅಡ್ಡ ಇಟ್ಬಿಟ್ಟು ಇಲ್ಲಿ ಇಟ್ಟಿದ್ದೀವಿ ಡ್ರಮ್ಮು, ಯಾಕೆಂದರೆ ಸ್ವಲ್ಪ ನೆರಳು ಬೀಳಲಿ ಅಂತ. ಅಂದರೆ ತುಂಬ ತಂಪಾದ ಪ್ರದೇಶದಲ್ಲಿದ್ದರೆ ಜೀವಾಮೃತ ತುಂಬ ಚೆನ್ನಾಗಾಗುತ್ತೆ ಅನ್ನೋದು. ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನಗಂತೂ ಖುಷಿ ಇದೆ. ನನಗೆ ಇದೆಲ್ಲ ಮಾಡೋದಿದೆಯಲ್ಲ, ನನಗೆ ನನಗೆ ಹ್ಯಾಪಿ ಕೊಡುತ್ತೆ ನನಗೆ. ಯಾಕೆಂದರೆ ಈ ಈ ವಾಸನೆ ಇದೆಯಲ್ಲ, ನಾವಿದನ್ನು ತೋಟಕ್ಕೆ ಮಾಡಿದ್ದು, ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಚೆನ್ನಾಗಾಯಿತು ತೋಟದಲ್ಲಿ. ಅದಕ್ಕೆ ಓಕೆ ಇಲ್ಲಿ ಮನೆ ಹತ್ರಕ್ಕೂ ಮಾಡೋಣ ಅಂತೇಳಿ. ಯಾಕೆಂದರೆ ಇದು ನಾನು ಹೇಳೋ ಪ್ರಕಾರವಾಗಿ ಈ ಜೀವಾಮೃತ ಏನಿದೆ ಬೆಸ್ಟು. ಬೇರೆ ಎಲ್ಲ ಒಂದು ನಾವು ಏನೇ ಗೊಬ್ಬರಗಳು ಹಾಕಿದ್ರೂ ಇದ್ರ ಸಮ ಯಾವುದೂ ಬರೋಲ್ಲ. ಹಾಗಾಗಿ ಮನೆ ಹತ್ರ ಮಾಡೋಣ ಅಂತ ಇವಾಗ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಹೇಳೋದು ಏನು ಗೊತ್ತಾ, ಇದೆಲ್ಲವೂ ಕೂಡ ಆರ್ಗ್ಯಾನಿಕ್ಕಾಗಿ ನಾವು ರೆಡಿ ಮಾಡುವಂತಹ ಈ ಏನಿದೆ ಇದು ಜೀವಾಮೃತ ಏನಿದೆ, ಇದು ಗಿಡಗಳಿಗೆ ನಿಜವಾಗ್ಲೂ ಅಮೃತ ಅಂತಲೇ ಹೇಳ್ಬೋದು. ಅದು ತೆಂಗಾಗಲಿ, ಅಡಿಕೆ ಆಗಲಿ, ದ್ವಿದಳ ಧಾನ್ಯಗಳು, ನೀವು ಏನು ಗೊತ್ತಾ, ನಿಜವಾಗ್ಲೂ ಆರ್ಗ್ಯಾನಿಕ್ಕಾಗಿ ಬೆಳೆಯೋರಿಗೆ ಇದು ನಿಜವಾಗ್ಲೂ ಅಮೃತ ಅಂತಲೇ ಹೇಳ್ಬೋದು. ಓಕೆ, ನಾನೀಗ ಉಳಿದಿದ್ದು ನೀರು ತುಂಬಿಸ್ತೀನಿ. ತುಂಬಿಸ್ಬಿಟ್ಟು ಆಮೇಲೆ ಇದಕ್ಕೆ ನೆನೆಸಿರೋ ಒಂದು ಗೋಣಿ ಚೀಲನ ನಾವು ಇದಕ್ಕೆ ಕಟ್ಟಬೇಕು ಆಯಿತಾ. ಆಮೇಲೆ ಪ್ರತಿದಿನ ಅದನ್ನು ನೆನೆಸಿ ನೆನೆಸಿ ಹಾಕ್ತಾಯಿದ್ರೆ ಇನ್ನೂ ಒಳ್ಳೆಯದು ಆಯಿತಾ. ಈಗ ನೀರು ತುಂಬಿಸೋಣ ಬನ್ನಿ.
ನಾವಿಲ್ಲಿ ನಮ್ಮ ನೆಲ್ಲಿಂದ ನೀರು ತುಂಬಿಸ್ಕೊಂಡೋಗಿ ಅದಕ್ಕೆ ಇನ್ನೊಂದು ಕೊಡ್ಕೊಂಡು ಹೋಗ್ಬೇಕು, ಇನ್ನೊಂದು ಕೊಡ್ಕೊಂಡು ಹೋಗ್ಬೇಕು. ಈ ಬಿಸಿಲಿಗೂ ಅದಕ್ಕೂ ಅಪ್ಪ ಸಾಕು. ನೋಡಿ, ಈಗ ಇದ್ರ ಮೇಲಿರೋ ಕಸ ಎಲ್ಲ ಎತ್ತಾಕಬೇಕು. ಈ ಕಸ ಎಲ್ಲ ಹಂಗೆ ಬಿಡಬಾರ್ದು, ಇದ್ರ ಮೇಲಿರೋ ಕಸ ಎಲ್ಲ ಎತ್ತಾಕ್ಬೇಕು ಇದನ್ನು. ಈಗ ಒಂದು ಬ್ಯಾರಲ್ ತುಂಬಿತು ನೀರು ನೋಡಿ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡಿದೆ. ಈಗ ಇದು ರೆಡಿ ಆಯಿತು. ಈಗ ನಾವೇನು ಮಾಡಬೇಕು ಅಂದರೆ ಇದ್ರ ಮೇಲೆ ಒಂದು ಗೋಣಿ ಚೀಲ ಮುಚ್ಚಿ ತಂಪಾದ ಪ್ರದೇಶದಲ್ಲಿ, ಅಂದರೆ ಕೂಲಾಗಿರುವಂಥ ಪ್ರದೇಶದಲ್ಲಿ ಈ ಡ್ರಮ್ ಇಡಬೇಕು. ಆವಾಗ ಚೆನ್ನಾಗಾಗುತ್ತೆ. ಪ್ರತಿದಿನ ಒಂದು ಮೂರು ಸರಿ ಈ ಥರ ತಿರುಗಿಸ್ತಾ ಇರಬೇಕು. ಅಂದರೆ ಬೆಳಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ, ಸಂಜೆ ಒಂದು ಸರಿ, ಒಂದು ಮೂರು ಟೈಮು ಈ ಥರ ತಿರುಗಿಸ್ತಾ ಇರಬೇಕು. ಆವಾಗ ರೆಡಿಯಾಗುತ್ತೆ ಜೀವಾಮೃತ. ಜೀವಾಮೃತ ರೆಡಿ ಆದಮೇಲೆ ಆ ಕತ್ತಿಗೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಇದೊಂದು ಫ ಐದು ದಿನ ಇರ್ಬೇಕು ಹಿಂಗೆ. ಒಂದು ಐದು ದಿನ ಅಂದರೆ ಹತ್ತು ದಿನದೊಳಗಡೆ ಹಾಕ್ಬಿಡ್ಬೇಕು. ಒಂದು ಐದು ದಿನ ಹೀಗೆ ಇಡಬೇಕು, ದಿನ ಮಿಕ್ಸ್ ಮಾಡ್ತಾ ಮಾಡ್ತಾ. ಐದು ದಿನ ಆದಮೇಲೆ ಆಮೇಲೆ ಹತ್ತು ದಿನದ ಒಳಗಡೆ ಮುಗಿಸ್ಬಿಡ್ಬೇಕು. ಇದನ್ನು ಹಾಕಿ ಗಿಡಗಳಿಗೆ ಹಾಕಿ ಮುಗಿಸ್ಬಿಡ್ಬೇಕು. ಏನಿದ್ರು ಇದಕ್ಕೆ ಹತ್ತು ದಿನ ಅಷ್ಟೇ ಟೈಮು. ಐದು ದಿನ ಇರಬೇಕು. ಐದು ದಿನ ಆದಮೇಲೆ ಹತ್ತು ದಿನದೊಳಗಡೆ ಎಲ್ಲ ಹಾಕಿ ಮುಗಿಸ್ಬಿಡ್ಬೇಕು. ಒತ್ತಾರೆ ಒಟ್ಟಾರೆಯಾಗಿ ಈ ಜೀವಾಮೃತಕ್ಕೆ ಟೆನ್ ಡೇಸ್ ಅಷ್ಟೇ ಟೈಮು. ಐದು ದಿನ ಆದಮೇಲೆ ನೀವು ಇದನ್ನು ಯಾವಾಗ ಬೇಕಾದರೂ ಹಾಕಿ ಮುಗಿಸ್ಬೋದು. ಅದೇನು ಐದು ದಿನಕ್ಕೆ ಹಾಕಿ ಮುಗಿಸ್ಬೇಕಂತೇನಿಲ್ಲ. ಐದು ದಿನ ಆದಮೇಲೆ ನಿನ್ನ ಉಳಿದಿದ್ದ ಐದು ದಿನದಲ್ಲಿ ಒಟ್ಟಾರೆ ಹತ್ತು ದಿನ, ಐದು ದಿನ ಆದಮೇಲೆ ನೀವು ಅದನ್ನು ಹತ್ತು ಐದು ದಿನ ಆದಮೇಲೆ ನಾನು ಹೇಳೋ ಪ್ರಕಾರವಾಗಿ ಎರಡು ದಿನದಲ್ಲಿ ಮುಗಿಸ್ಬಿಡಿ. ಆ ಕಡೆ ಐದು ದಿನ ಆದಮೇಲೆ ಒಂದು ಎರಡು ದಿನದಲ್ಲಿ ಹಾಕಿ ಮುಗಿಸ್ಬಿಡಿ. ಒಟ್ಟಾರೆ ಏನು ಗೊತ್ತಾ, ನಾನು ನಾನು ಒಂದು ಟೆನ್ ಡೇಸ್ ಅಂದ್ಕೊಂಡಿದ್ದೆ. ಅಂದರೆ ಐದು ದಿನ ಆದಮೇಲೆ ಮತ್ತೆ ಐದು ದಿನದೊಳಗಡೆ ಹಾಕಿ ಮುಗಿಸ್ಬೋದು. ಇಲ್ಲ, ಎರಡೇ ದಿನದಲ್ಲಿ ಕೂಡ ಹಾಕಿ ಮುಗಿಸ್ಬೇಕು. ಅದು ಆಗ ಐದು ದಿನಕ್ಕೆ ಇದು ರೆಡಿಯಾಗೋಗುತ್ತೆ. ನೀವು ಎರಡೇ ದಿನದಲ್ಲಿ ಪೂರ್ತಿ ಹಾಕಿ ಮುಗಿಸಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ ಈ ಜೀವಾಮೃತ. ಐದು ದಿನ ಅಷ್ಟೇ ಇದು. ಐದು ದಿನ ಆದರೆ ಎರಡು ದಿನದಲ್ಲಿ ನೀವು ಹಾಕಿ ಕ್ಲಿಯರ್ ಮಾಡಿಬಿಡ್ಬೇಕು ಈ ಡ್ರಮ್ಮನ್ನು, ಆಯಿತಾ? ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ತುಂಬ ಸುಡ್ತಾ ಇದೆ ಬಿಸಿಲು. ಬಾಯ್ ಬಾಯ್.